ನಮ್ಮ ದರ್ಶನ್ ಸರ್ ನೋಡ್ತೀರಾ. ಸೊ ಅಂಥ ಅದ್ಭುತ ಕಲಾವಿದ ದರ್ಶನ್ ಸರು. ಅವರಿಂದ ಸುಮಾರು ಪಿಕ್ಚರ್ ಮಾಡಿದ್ದೀನಿ. ಒಂದು ಎರಡು ಇನ್ಸ್ ಎರಡು ಸಿನಿಮಾ ಇನ್ಸಿಡೆಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಅವ- ಕಾಲಾವಕಾಶ ತೊಗೊತಾ ಇದ್ದೀನಿ.
ತೊಂದರೆ ಇಲ್ಲ ಸರ್.
ಯಾಕಂದರೆ ದರ್ಶನ್ ಸರ್, ನಾನು ಹೇಳ್ತಾ ಇದ್ದೀನಿ, ಒಬ್ಬ ಕಲಾವಿದನಾಗಿ ಅನ್ನದಾತರು. ನಮ್ಮ ಎಲ್ಲರೂ ಹೀರೋಗಳು ಅನ್ನದಾತರು ಆಗಲ್ಲ, ಬಟ್ ನಮ್ಮ ದರ್ಶನ್ ಸರ್ ಅನ್ನದಾತರು. ಯಾಕಂದರೆ ಅವ್ರ ಹತ್ರ ಹೋದರೆ ಫಸ್ಟು ಅವರು ಹಾಕೋದೇ ಊಟ. ಫಸ್ಟ್ ಊಟ ಮಾಡು ಫಸ್ಟ್ ನೀನು ಅಂತಾರೆ. ವೆಜ್ಜು ನಾನ್ ವೆಜ್ ಗೊತ್ತಿಲ್ಲ, ಊಟ ಫಸ್ಟ್ ಮಾಡು ಅಂತಾರೆ. ಊಟ ಮಾಡಾದ್ಮೇಲೆ ಏನು ವಿಷಯ ಮಾತಾಡೋಣ ಅಂತ ಹೇಳ್ತಾರೆ. ಅಂತ ಅದ್ಭುತವಾದ ವ್ಯಕ್ತಿ. ನಾವು ಶೂಟಿಂಗಲ್ಲಿ ಜೊತೆಗೆ ಊಟ ಮಾಡ್ತಾ ಇದ್ವಿ. ಸೊ ಹೇಳ್ತಾ ಹೋದ್ರೆ ಅದು ಮುಂಜಾನೆ ಹಾಕೈತ್ರಿ. ಸೊ ಭಾಳಷ್ಟು ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ವೇದಿಕೆ ಟೈಮ್ ಭಾಳ ಕಡಿಮೆ ಐತ್ರಿ. ಹಿಂಗಾಗಿ ಸೊ ಅವ್ರ ಬಗ್ಗೆ ಹೇಳ್ತಾರೆ ಮುಂಜಾನೆ ಆಕೈತಿ. ಸೊ ಈ ಸಿನಿಮಾ ನೀವು ವಿಭಿನ್ನ ನೋಡ್ತೀರಿ ದರ್ಶನ್ ಸರ್ನ. ಆಮೇಲೆ ಹೇಳಿದೆ ಎರಡು ಇನ್ಸಿಡೆಂಟ್ ಹೇಳೋಕೆ ಇಷ್ಟಪಡ್ತೀನಿ ಅಂತ ಹೇಳಿ. ಒಂದು ಕಿಟಿ ಅಂತ ಒಂದು ಸಿನಿಮಾ ಮಾಡಿದ್ವಿ. ಆ ಸಿನಿಮಾದಲ್ಲಿ ಒಂದು ಫೈಟ್ ಸೀನ್ ಇತ್ತು ರೀ. ಅದ್ರಲ್ಲಿ ಹನ್ನೆರಡು ಬಾಳೆ ಕೊಂಬೆನ ಕಟ್ ಮಾಡುವಂಥದ್ದು ಒಂದೇ ಶಾಟ್ ಇತ್ತದು. ಸೊ ಅದ್ರಲ್ಲಿ ನಾನು ವಿಲನ್ ಆಗಿ ಮಾಡಿದ್ದೆ. ದರ್ಶನ್ ಸರ್ದು ಒಂದು ಫೈಟ್ ಇತ್ತು ಆ ಸೀನಲ್ಲಿ. ಸೊ ಒರಿಜಿನಲ್ ಒರಿಜಿನಲ್ ಮಚ್ಚು ತೊಗೊಂಡು ಅದನ್ನ ಕಟ್ ಮಾಡ್ಬೇಕ್ರಿ. ಫಸ್ಟ್ ನಾವು ಟ್ರಯಲ್ ನೋಡಿದ್ವಿ. ಟ್ರಯಲ್ ನೋಡಾದ್ಮೇಲೆ ಲೆಂತಿ ಶಾಟ್ ಇತ್ತು. ಫ- ಆ ಫೋರ್ಸ್ಗೆ ನಾನು ತಲೆ ಬಗ್ಸ್ಬೇಕು, ಇಲ್ಲ ಅಂದ್ರೆ ರುಂಡ ಹಾರ ಹೋಕ್ಕೈತಿ ಅಂಥ ಶಾಟ್ ಅದು. ಅದನ್ನ ಶಾಟ್ನ ಕಂಪ್ಲೀಟ್ ಮಾಡಿದ್ವಿ. ಬನ್ನಿ ಅಪ್ರಿಷಿಯೇಟೆಡ್. ಅಂದರೆ ಒಬ್ಬ ಕಲಾವಿದ್ರನ್ನ ಭಾಳ ಚೆನ್ನಾಗಿ ನೋಡ್ಕೊತಾರೆ. ಅದಾದಮೇಲೆ ಅದೇ ಸಿನಿಮಾದ ಇನ್ನೊಂದು ಒಂದು ನೈಟ್ ಎಫೆಕ್ಟ್ಸ್ ಫೈಟ್ ಇತ್ತು. ಅವಾಗ ಎಲ್ಲ ಮಳೆ ಬರ್ತಾಯಿತ್ತು. ಮಳೆ ಬರೋ ಟೈಮಲ್ಲಿ ಅದೊಂದು ಆ, ಕಂಬ ಇದು ಹೇಳ್ತಾರೆ, ಡಮಿ ಬಡಿಗೆ ಬೇಕಿತ್ತು ರೀ. ಅದು ಡಮಿ ಇರಲಿಲ್ಲ. ಸೊ ಅದನ್ನು ಡಮಿ ತರಿಸಿ ಅದನ್ನ ಮಾಡಿಸಿದ್ರು. ಯಾಕಂದ್ರೆ ಅಷ್ಟು ಕಲಾವಿದರಿಗೆ ಅವರು ಸಹ ಕಲಾವಿದರಿಗೆ ಅಷ್ಟು ಕೇರ್ ಮಾಡ್ತಾರೆ. ದರ್ಶನ್ ಸರ್ಗೆ ಅದು ನೆನಪಿಲ್ಲ, ಯಾಕಂದರೆ ಅವರು ಇಂಥದ್ದು ಎಷ್ಟೋ ಜನ ಕಲಾವಿದರಿಗೆ ಮಾಡಿದ್ದಾರೆ. ಈ ಸಿನಿಮಾದಲ್ಲೂ ಅಷ್ಟೇ, ಒಂದು ಫೈಟ್ ಸೀನಲ್ಲಿ ನನಗೆ ಕಾಲು ಏಟು ಬಿತ್ತು. ನಿಮಗೆಲ್ಲ ಗೊತ್ತಲ್ರಿ, ಎತ್ತಿನ ಬಂಡಿ ಬಂಡಿ ಚಕ್ರ ಹೆಂಗಿರ್ತದೆ ನೋಡ್ರಿ. ಚಕ್ರ, ಆ ಚಕ್ರ ನನ್ನ ಕಾಲ ಮೇಲೆ ಬಿತ್ರಿ. ಇಡೀ ಟೀಮು ಅದನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತು ಅಂದ್ರೆ, ಅದ್ರಲ್ಲಿ ದರ್ಶನ್ ಸರ್ ಬಂದು ನೋಡಿ ಏನು ಅಂತ ಹೇಳಿ ಅದು ನನಗೆ ಟೈಮ್ ಕೊಟ್ಟು ಮತ್ತೆ ಅದನ್ನ ಒಂದು ಹದಿನೈದು ದಿವಸ ಆದಮೇಲೆ ಅದನ್ನ ಶೂಟ್ನ ಕಂಪ್ಲೀಟ್ ಮಾಡಿದ್ವಿ, ಆ ಫೈಟ್ ಕಂಪ್ಲೀಟ್ ಮಾಡಿದ್ವಿ. ಸೊ ಆ ಥರ ಒಂದು ಆ, ಒಳ್ಳೆ ವ್ಯಕ್ತಿ ದರ್ಶನ್ ಸರ್. ಸೊ ಅವರ ಜೊತೆ ಕೆಲಸ ಮಾಡೋಕೆ ನಂಗೆ ಭಾಳ ಆಸೆ. ದರ್ಶನ್ ಸರ್, ನನ್ನ ಉಸಿರು ಇರೋವರೆಗೂ ನಿಮ್ಮ ಜೊತೆ ಪಾತ್ರ ಮಾಡಬೇಕು ಅಂತ ಆಸೆ ಸರ್. ದಯವಿಟ್ಟು ಸರ್, thank you sir. ಈ ಸಿನಿಮಾನ ದಯವಿಟ್ಟು ನಿಮ್ಮ ಮನೆ ಮಂದಿ ಎಲ್ಲ ಕೂತು ನೋಡುವಂಥ ಸಿನಿಮಾ. ಈ ಸಿನಿಮಾ ಭಾಳ ಭಾಳ ಹೃದಯಕ್ಕೆ ಹತ್ತಿರವಾದಂಥ ಸಿನಿಮಾ. ದಯವಿಟ್ಟು ಈ ಸಿನಿಮಾ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ಈ ಸಿನಿಮಾ ನೋಡ್ಬೇಕ್ರಿ. ನಮಸ್ಕಾರ ರೀ.
Thank you so much sir. Rohit ಅವರೇ, ನಿಮ್ಮ ಖುಷಿಯನ್ನ ಹಂಚ್ಕೊಳ್ಳಿ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ರೋಹಿತ್ ಅಂತ, ನಾನು ಪಾಂಡವಪುರದಿಂದ ಬಂದಿದ್ದೀನಿ. ಸೊ ಮೊದಲದಾಗಿ ನಾನು ದರ್ಶನ್ ಸರ್ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದ ರಾಕ್ಲೈನ್ ಸರ್ ಮತ್ತು ತರುಣ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕಾಟೇರಲ್ಲಿ ನಾನು ದರ್ಶನ್ ಸರ್ ಜೊತೆ ಪುಟ್ಟರಾಜು ಅನ್ನೋ ಒಂದು ಕ್ಯಾರೆಕ್ಟ್ರಲ್ಲಿ ಮಾಡಿದ್ದೀನಿ. I hope ನಾನು ನನ್ನ ಕ್ಯಾರೆಕ್ಟರ್ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಆ ಫುಲ್ ಕ್ರೆಡಿಟ್ಸ್ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರಿಗೆ ಸಲ್ಸೋಕೆ ಇಷ್ಟಪಡ್ತೀನಿ. ಸೊ ದರ್ಶನ್ ಸರ್ ಬೇಕು ಬಗ್ಗೆ ಹೇಳಬೇಕು ಅಂದರೆ ಶುರು ಮಾಡಿದ್ರೆ ನಿಲ್ಲೋದೇ ಇಲ್ಲ. ನಮ್ಮೆಲ್ಲರಿಗೂ ಗೊತ್ತು ಎಷ್ಟು ಒಳ್ಳೆ ಗುಣ ಇದೆ ಅವರಲ್ಲಿ, ಎಷ್ಟು ಒಳ್ಳೆ ಮನಸ್ಸಿದೆ ಅವರಲ್ಲಿ ಅಂತ. ಸೊ ನನಗೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿ ಮಾಡ್ಕೊಂಡಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇದ್ದೇ ಇರಬೇಕು ಅಂತ ನಾನು ಕೇಳ್ಕೊತೀನಿ. ನಮಗೆ ನನ್ನ ಸಪೋರ್ಟ್ ಮಾಡಿ ನಿಮ್ಮೆಲ್ಲರಿಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನಗೆ ಪ್ರೋತ್ಸಾಹಿಸಿದ ದರ್ಶನ್ ಸರ್ಗೂ ಇಷ್ಟ thanks ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ನನ್ನ ಪ್ರತಿಯೊಂದು ಸೀನಲ್ಲೂ ನನಗೆ ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೊಟ್ಟು ನಾನು ಮಾಡಿರೋ ತಪ್ಪನ್ನ ಮಿಸ್ ಕರೆಕ್ಟ್ ಮಾಡಿ, ಸೊ ನಾನು ಮಾಡಿರೋ ತಪ್ಪನ್ನ ಕರೆಕ್ಟ್ ಮಾಡಿ ನನ್ನ ಪ್ರೋತ್ಸಾಹಕ್ಕೆ ದರ್ಶನ್ ಸರ್ಗೆ ಒಂದು ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಗೆಲ್ಲರಿಗೂ ಗೊತ್ತು ಆ, ದರ್ಶನ್ ಸರ್ ಎಷ್ಟು ಒಳ್ಳೆ ದೊಡ್ಡ ಆ್ಯಕ್ಟರ್ ಅಂತ. First time.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.